ಗೀತಾ ಮಹಾತ್ಮೆ. ನನ್ನದು ಎಂಬ ಭಾವ ಬೆಳೆದಷ್ಟು ಮನುಷ್ಯ ಸಂಸಾರಕ್ಕೆ ಅಂಟಿಕೊಳ್ಳುತ್ತಾನೆ. ನನ್ನದಲ್ಲ ಎಂಬ ಯೋಚನೆ ಹೆಚ್ಚಿದಷ್ಟು ಬಂಧ ಮುಕ್ತನಾಗುತ್ತಾನೆ. ಮಮಕಾರ ಬೆಳೆದಷ್ಟು ಸಂಸಾರಕ್ಕೆ ಅಂಟಿಕೊಂಡು ಉಚ್ಚ ನೀಚ ಜೀವ ಜಂತುಗಳಾಗಿ ಹುಟ್ಟಬೇಕಾಗುತ್ತದೆ. ಈ ಮಮಕಾರ ಅಳಿದು ನಾ ಮಮ ಅಂದರೆ ನನ್ನದಲ್ಲ ಎಂದುಕೊಂಡರೆ ಅಂತಿಮವಾಗಿ ನನಗೆ ನಾನೇ ಎಂಬ ಭಾವ ಬೆಳೆದಾಗ ಈ ಜನನ ಮರಣ ಚಕ್ರದಿಂದ ಪಾರಾಗಲು ಸಾಧ್ಯ ಎಂಬುದು ಭಗವಂತನ ಉಕ್ತಿ ಮತ್ತು ಭಗವದ್ಗೀತೆಯ ಸಾರವಾಗಿದೆ. ಶ್ರೀಕೃಷ್ಣನು ಸ್ವಯಂ ಅವತಾರ ಪುರುಷನಾಗಿದ್ದರೂ ಅರ್ಜುನನಿಗೆ ಬೋಧಿಸುವಾಗ ಇದು ಋಷಿಮುನಿಗಳು ಹೇಳಿದ್ದು, ಹಿಂದಿನ ಧರ್ಮ ಗ್ರಂಥಗಳೆಲ್ಲ ಹೀಗೆ ಹೇಳುತ್ತವೆ ಎಂಬುದನ್ನು ತಿಳಿಸಿ ಅದನ್ನು ಪ್ರಮಾಣೀಕರಿಸಿದ್ದಾನೆ. ಹಿಂದಿನವರನ್ನು ಮತ್ತು ಹಿಂದಿನದನ್ನ ಎಲ್ಲಿಯೂ ಧಿಕ್ಕರಿಸಿಲ್ಲ. ಅರ್ಜುನನ ಸಂಶಯವನ್ನು ಕೇವಲ ಅಧಿಕಾರವಾಣಿಯಿಂದ ಮಾತ್ರ ಹೋಗಲಾಡಿಸಲಿಲ್ಲ, ಅವನಿಗೆ ಪ್ರತ್ಯಕ್ಷವಾಗಿ ಅನುಭವವನ್ನು ಕೊಟ್ಟಿದ್ದಾನೆ. ಎಲ್ಲವನ್ನೂ ತಿಳಿಸಿ ವಿಶ್ವರೂಪ ದರ್ಶನ ತೋರಿದ ಮೇಲೂ ನೀನು ಹೀಗೆಯೇ ನಡೆದುಕೊಳ್ಳಬೇಕೆಂದು ಬಲಾತ್ಕರಿಸಲಿಲ್ಲ. ಗುಹ್ಯವಾದ ಜ್ಞಾನವನ್ನ ನಿನಗೆ ಹೇಳಿದ್ದೇನೆ, ಈಗ ನಿನಗೆ ತೋಚಿದಂತೆ ಮಾಡು ಎಂದು ನಿರ್ಧಾರವನ್ನು ಅರ್ಜುನನ ಪಾಲಿಗೆ ಬಿಟ್ಟವನು ಶ್ರೀಕೃಷ್ಣ. ಇತಿ ತೇ ಜ್ಞಾನಮಾಖ್ಯಾತಂ ಗುಹ್ಯಾದ್ ಗುಹ್ಯತರಂ ಮಯ ವಿಮೃಶ್ಯೈತದಶೇಷೇಣ ಯಥೇಚ್ಛಸಿ ತಥಾ ಕುರು. ಅಂದರೆ ಹೀಗೆ ರಹಸ್ಯಗಳಲ್ಲಿ ರಹಸ್ಯವಾದ ಜ್ಞಾನವನ್ನು ನಾನು ನಿನಗೆ ವಿವರಿಸಿದ್ದೇನೆ. ಇದು ಅಧ್ಯಾತ್ಮದ ಅಂತರಂಗದ ರಹಸ್ಯ. ಇದನ್ನು ಪೂರ್ಣವಾಗಿ ವಿಮರ್ಶಿಸಿ ನಿನ್ನ ಇಚ್ಛೆಯಂತೆ ಮಾಡು ಎಂದು. ಎಂತಹ ನೀತಿವಂತ ವಿಚಾರವಂತ ಕೃಷ್ಣ ಅಲ್ಲವೇ? ಅಂದು ಭಗವಂತನೇ ನೀನು ಮನನ ಮಾಡಿಕೊಂಡು ನಿನಗೆ ತೋಚಿದಂತೆ ಮಾಡು ಎಂದು ಹೇಳಿರುವಾಗ ಹುಲು ಮಾನವರಾದ ನಾವು ಮಾತ್ರ ಇಂದು ಸ್ವಯಂ ಪ್ರತಿಷ್ಠೆಗೊಳಗಾಗಿ ಎಲ್ಲರೂ ನಾನು ಹೇಳಿದಂತೆ ಕೇಳಬೇಕು, ನನ್ನ ಮಾತೇ ಪ್ರಧಾನವಾಗಿರಬೇಕೆಂದು ಬಯಸುತ್ತೇವೆ. ನಮ್ಮ ಅಭಿಪ್ರಾಯವನ್ನು ಮತ್ತೊಬ್ಬರ ಮೇಲೆ ಹೇರುತ್ತೇವೆ. ಇಂತಹ ನಡವಳಿಕೆ ನಮ್ಮನ್ನು ಬೇರೆಯವರ ದೃಷ್ಟಿಯಲ್ಲಿ ಸಣ್ಣವರನ್ನಾಗಿ ಮಾಡುತ್ತದೆ. ಪ್ರೀತಿಗೆ ಬಗ್ಗದವರಾರು? ಪ್ರೀತಿಯಿಂದ ತಿಳಿಸಿ ಹೇಳಿದರೆ ಎಲ್ಲವೂ ಸಾಧ್ಯ ಎಂಬುದನ್ನು ಶ್ರೀಕೃಷ್ಣ ತೋರಿಸಿದ್ದಾನೆ. ಇಷ್ಟೋಸಿ ಪ್ರಿಯೋಸಿ ಎಂದು ಹೇಳಿ ಅರ್ಜುನನ ಮೇಲೆ ತನಗಿರುವ ಪ್ರೀತಿಯನ್ನು ವ್ಯಕ್ತಪಡಿಸುತ್ತಾ ಅವನನ್ನು ತನ್ನೆಡೆಗೆ ಸೆಳೆದುಕೊಂಡು ತನ್ನ ಮಾತನ್ನು ಪಾಲಿಸುವಂತೆ ಮಾಡಿದವನು ಶ್ರೀಕೃಷ್ಣ.
ಹಾಗಾಗಿ ನಾವು ಕೂಡ ಎಷ್ಟೇ ಉನ್ನತ ಸ್ಥಾನದಲ್ಲಿದ್ದರೂ ಅಹಂಕಾರ ದರ್ಪವನ್ನು ತೋರಿಸದೆ ಅಂತಹ ದುರ್ಗುಣಗಳನ್ನು ತೊರೆದು ಸೌಜನ್ಯತೆಯಿಂದ ಪ್ರೀತಿಯಿಂದ ಮಾತನಾಡಿದರೆ ಎಲ್ಲ ಕೆಲಸವೂ ಸುಲಭ ಸಾಧ್ಯವಾಗುತ್ತದೆ. ಇದನ್ನು ಅರಿತು ಆ ದಿಸೆಯಲ್ಲಿ ಸಾಗುವತ್ತ ಇರಲಿ ನಮ್ಮೆಲ್ಲರ ಚಿತ್ತ ಎನ್ನುವ ಅಭಿಲಾಷೆಯೊಂದಿಗೆ ಶ್ರೀ ಕೃಷ್ಣಾರ್ಪಣಮಸ್ತು. ಹರಿ ಓಂ.